ನಮಸ್ಕಾರ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಹೇಗೆ ಹಾಡ್ತಿದ್ದಾರೆ, ಯಾರೆಲ್ಲ ಬಿಗ್ ಬಾಸ್ ಫಿನಾಲೆ ತಲುಪ್ತಾರೆ, ಯಾರು ಟಾಪ್ ಒನ್ ಅಲ್ಲಿ ಇರ್ತಾರೆ ಅನ್ನೋದನ್ನ ಸದ್ಯ ಈಗಲೇ ತನ್ನ ಸ್ಪರ್ಧಿಗಳ ಒಂದು ಲೀಸ್ಟನ್ನ ಅಭಿಮಾನಿಗಳು ಇದೀಗ ಸ್ಪಷ್ಟಪಡಿಸಿದ್ದಾರೆ. ಅದರಲ್ಲೂ ಕೂಡ ಸೆಲೆಬ್ರಿಟಿಗಳು ಮೊದಲೇ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಇಲ್ಲಿ ದೊಡ್ಡ ಒಂದು ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಆಗಿರ್ಬೋದು, ಹಾಗೆ ಕಾಮಿಡಿ ನಟ ಆಗಿರ್ಬೋದು, ಸೊ ಕುರಿ ಪ್ರತಾಪ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಗಿಲ್ಲಿ ಹೆಂಗ ಹಾಡ್ತಿದ್ದಾನೆ ಅಂದ್ರೆ, ಸೊ ನನ್ನ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಅವರೇ ಅನ್ನುವ ಒಂದು ಮಾತನ್ನ ಕೂಡ ಸ್ಪಷ್ಟಪಡಿಸಿದ್ದಾರೆ. ಸೊ ಈ ಒಂದು ವಿಚಾರವನ್ನ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಸದ್ಯ ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡದೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಯಾರು ಗೆಲ್ತಾರೆ ಎನ್ನುವ ಚರ್ಚೆ ಮೊದಲ ದಿನದಿಂದ ನಡೀತಾನೇ ಇದೆ. ಆದರೆ ವೀಕ್ಷಕರು ಅಂದುಕೊಂಡಂತೆ ಏನು ನಡೆಯುವುದಿಲ್ಲ. ಅಚ್ಚರಿಯ ಫಲಿತಾಂಶಗಳು ಈ ಹಿಂದೆ ಬಂದಿದೆ. ಬಿಗ್ ಬಾಸ್ ಸೀಸನ್ ಏಳರಲ್ಲಿ ಕುರಿ ಪ್ರತಾಪ್ ರನ್ನರ್ ಅಪ್ ಆಗಿದ್ರು. ಸದ್ಯ ಸೀಸನ್ ಹನ್ನೆರಡರ ಬಗ್ಗೆ ಪ್ರತಾಪ್ ಕೆಲವೊಂದು ವಿಚಾರಗಳನ್ನು ಕೂಡ ಮಾತನಾಡಿದ್ದಾರೆ. ಸದ್ಯ ಗಿಲ್ಲಿ ರೀತಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಕಾಮಿಡಿ ಮೋಡಿ ಮಾಡಿ ಕುರಿ ಪ್ರತಾಪ್ ಮೋಡಿ ಮಾಡಿದ್ರು. ಸೀಸನ್ ಏಳರಲ್ಲಿ ವಾಸುಕಿ ವೈಭವ್, ಭೂಮಿ ಶೆಟ್ಟಿ, ಪ್ರಿಯಾಂಕಾ, ದೀಪಿಕಾ ದಾಸ್ ಸೇರಿ ಹಲವಾರು ಸ್ಪರ್ಧಿಗಳಾಗಿ ಇವತ್ತು ಹೋಗಿದ್ರು. ಅಂತಿಮವಾಗಿ ಶೈನ್ ಶೆಟ್ಟಿ ಗೆದ್ದು ಟ್ರೋಫಿಯನ್ನ ಎತ್ತಿ ಹಿಡಿದಿದ್ರು. ಸದ್ಯ ಈ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿಯೂ ಕೂಡ ನಟ ಕುರಿ ಪ್ರತಾಪ್ ಬಿಗ್ ಬಾಸ್ ಹನ್ನೆರಡರ ಶೋವನ್ನ ವೀಕ್ಷಿಸುತ್ತಿದ್ದಾರಂತೆ. ಎಲ್ಲ ಎಪಿಸೋಡ್ಗಳು ಕೂಡ ನೋಡಲು ಸಾಧ್ಯವಾಗದೆ ಇದ್ದರೂ ಕೂಡ ಮುಖ್ಯವಾದ ಎಪಿಸೋಡ್ ನೋಡ್ತೀನಿ, ವೀಕೆಂಡ್ ಎಪಿಸೋಡ್ ಮಿಸ್ ಮಾಡಲ್ಲ ಎಂದು ಅವರು ಹೇಳಿದ್ದಾರೆ. ಈ ಬಾರಿ ಯಾರು ಚೆನ್ನಾಗಿ ಹಾಡ್ತಿದ್ದಾರೆ, ಯಾರು ಗೆಲ್ಲಬಹುದು, ತಮ್ಮ ಅಭಿಪ್ರಾಯವನ್ನ ಸ್ವತಃ ಕುರಿ ಪ್ರತಾಪ್ ಹಂಚಿಕೊಂಡಿದ್ದಾರೆ. ಮಜವಾಗಿದೆ, ಎಲ್ಲರೂ ಬೇರೆ ಬೇರೆ ವ್ಯಕ್ತಿತ್ವದವರು. ಗಿಲ್ಲಿ ಬಹಳ ಚಿಂದಿ ಹಾಗೆ ಹಾಡ್ತಿದ್ದಾನೆ. ಹೊರಗಡೆ ಜನ ಏನು ಅಂದ್ಕೊಳ್ತಾರೋ ಸಹ ಸ್ಪರ್ಧಿಗಳು ಏನು ಅಂತಾರೋ ಎಂದು ಕೆಲವರು ಎಲ್ಲರೂ ತಲೆ ಕೆಡಿಸ್ಕೊಳ್ತಿದ್ದಾರೆ. ಗಿಲ್ಲಿ ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಹಾಡ್ತಿದ್ದಾನೆ. ನಾನು ಅವನೊಟ್ಟಿಗೆ ಕೆಲಸ ಮಾಡಿದ್ದರೆ ಯಾರು ಏನು ಅಂದ್ರೂ ಕ್ಯಾರೆ ಅನ್ನದೇ ಕಂಟೆಂಟ್ ಕೊಡಬೇಕು ಅನ್ನುವುದು ಗಿಲ್ಲಿ ಲೆಕ್ಕಾಚಾರ. ಆ ರೀತಿ ಅವನ ಆಟ ಇದೆ. ಸದ್ಯ ಖಂಡಿತ ನಾನು ಇತ್ತೀಚೆಗೆ ಮಂಗಳೂರು ಮಲ್ಪೆ ಕಡೆ ಹೋಗಿದ್ದೆ. ಸದ್ಯ ಅಲ್ಲಿ ಕೂಡ ಜನ ಗಿಲ್ಲಿ ಗಿಲ್ಲಿ ಅಂತಾರೆ. ಅಷ್ಟರ ಮಟ್ಟಿಗೆ ಅವನ ಜನಪ್ರಿಯತೆ ಇದೆ. ನಮ್ಮ ಏರಿಯಾಗಳಲ್ಲಿ ಮುಸ್ಲಿಂ ಸಮುದಾಯದವರು ತುಂಬಾ ಜನ ಇದ್ದಾರೆ. ಅವರು ಕನ್ನಡ ಕಾರ್ಯಕ್ರಮಗಳಲ್ಲಿ ನೋಡುವುದು ಕಮ್ಮಿ. ಆದರೂ ಕೂಡ ಗಿಲ್ಲಿ ಬಗ್ಗೆ ಅವರೆಲ್ಲ ಮಾತನಾಡುತ್ತಿರುವುದು ನೋಡಿದ್ರೆ ಆಶ್ಚರ್ಯ ಆಯಿತು. ರಘು ಕೂಡ ಚೆನ್ನಾಗಿ ಹಾಡ್ತಾ ಇದ್ದಾರೆ.
ಇಬ್ಬರು ಟಾಮ್ ಅಂಡ್ ಜೆರ್ರಿ ತರ ಇರ್ತಾರೆ. ಅಶ್ವಿನಿ ಗೌಡ ಹೆಚ್ಚಿಗೆ ಡಲ್ ಆಗಿದ್ದಾರೆ. ಸದ್ಯ ನಾನು ಹೊರಗಡೆ ಹೇಳುವುದು ಸುಲಭ, ಒಳಗಡೆ ಆ ರೀತಿ ಇರಲ್ಲ. ನಾನು ಇದ್ದಾಗಲೂ ಮಾತನಾಡಿದ್ದು ಕಮ್ಮಿ. ವೀಕೆಂಡ್ನಲ್ಲಿ ಸುದೀಪ್ ಸರ್ ಬಂದು ನೀವು ಮಾತಾಡ್ತಿದ್ದೆಲ್ಲ ನೋಡಿದ್ದೀನಿ, ಆದರೆ ಸಾಕು ಹೆದರಿಕೆ ಶುರುವಾಗ್ತದೆ, ಅದನ್ನ ಮಜವಾಗಿ ತಗೊಂಡೆ. ಓಕೆ, ಸುದೀಪ್ ಹೇಳಿದ್ದನ್ನ ಗಂಭೀರವಾಗಿ ಪರಿಗಣಿಸಿದ್ರೆ ಆಡೋಕೆ ಆಗಲ್ಲ. ಗಿಲ್ಲಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಹಾಡ್ತಿದ್ದಾನೆ, ಅದೇ ಸರಿ. ಬಟ್ಟೆ ಬಾತ್ರೂಮ್ ಏರಿಯಾದಲ್ಲಿ ಹಾಡಿದ್ದಕ್ಕೆ ರಿಷಾ ಕೋಪದಲ್ಲಿ ಕೆಲವೊಂದಿಷ್ಟು ವಿಚಾರಗಳು ಕೂಡ ನಡೆದೋಯ್ತು. ಸದ್ಯ ಇವೆಲ್ಲವನ್ನ ಕೂಡ ನೋಡಿ ಕಾರ್ಯಕ್ರಮಗಳಲ್ಲಿ ಬಹಳ ಬಿಗ್ ಬಾಸ್ ಮನೆಯಲ್ಲಿ ಸ್ಪೆಷಲ್ ಆಗಿ ಇರ್ತಾ ಇತ್ತು. ಆದರೆ ಇವತ್ತು ಕೂಡ ಬಿಗ್ ಬಾಸ್ ಅಂದ್ರೆ ಬಹಳ ಇಷ್ಟ ನನಗೆ. ಬಿಗ್ ಬಾಸ್ ವೇದಿಕೆ ಅಂದ್ರೆ ಇನ್ನೂ ಹೆಚ್ಚು ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇರ್ತೀನಿ. ವೀಕೆಂಡ್ ಅಂತೂ ಮಿಸ್ ಮಾಡೋದೇ ಇಲ್ಲ. ನನ್ನ ಪ್ರಕಾರ ಗಿಲ್ಲಿ ಫಿನಾಲೆಗೆ ಹೋಗ್ತಾನೆ, ರಘು ಹೋಗಬಹುದು, ಅಶ್ವಿನಿ ಗೌಡ, ಜಾಹ್ನವಿ ಹೋಗುವ ಸಾಧ್ಯತೆ ಇದೆ. ಕಾವ್ಯ, ಧ್ರುವಂತ್ ಎಲ್ಲ ಅಂತಿಮ ಹಂತದವರೆಗೆ ಹೋಗುವ ಕ ಹೋಗುವ ಕಷ್ಟ ಕೂಡ ಕಾದ್ ನೋಡ್ಬೇಕಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಪ್ರಕಾರ ಗೆಲ್ಲುವವರು ಯಾರು, ಫಿನಾಲೆ ಹಂತಕ್ಕೆ ಹೋಗುವವರು ಯಾರು ಎಂಬುದನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.